ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು. ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ. ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು.
ದೀಪಾವಳಿ ಹಬ್ಬದ ಪ್ರಯುಕ್ತ ಕುಮಾರಸ್ವಾಮಿ ಲೇಔಟ್ police station inspector Shri Jagadish R ರವರು ಚಂದ್ರನಗರ ಸ್ಲಂ ನಿವಾಸಿಯ ಮಕ್ಕಳಿಗೆ ಸಿಹಿ ವಿತರಣೆ ಹಾಗೂ ಪಟಾಕಿ ವಿತರಣೆ ಮಾಡಿ ಮಕ್ಕಳೊಂದಿಗೆ ದೀಪಾವಳಿ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ police sub inspector Rajesh KR ರವರು, ಸಾರ್ಥಿಕ್ ಎಸ್ಎಲ್ ರವರು ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಈಶ್ವರ್ ರವರು, ನಾಗರಾಜ್ ರವರು, ಅನಿಲ್ ರವರು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಉಸ್ತುವಾರಿ ಸಮಿತಿ ಸದಸ್ಯರು ಹಾಗೂ ಎಲ್ಚೇನಹಳ್ಳಿಯ ಮುಖಂಡರಾದ ನಟರಾಜ್ ರವರು ಪಾಲ್ಗೊಂಡರು.
ಓ, ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು.
ದೀಪಾವಳಿಯ ಶುಭಾಶಯಗಳು. ಕುಮಾರಸ್ವಾಮಿ ಲೇಔಟ್ ಇನ್ಸ್ಪೆಕ್ಟರ್ ಆದ ಜಗದೀಶ್ ಸಾಹೇಬರು ಈ ಬಡವರ ಮಕ್ಕಳ ಜೊತೆ ದೀಪಾವಳಿ ಆಚರಿಸೋಕ್ಕೆ ವಿಶೇಷವಾಗಿ ಬಂದು ಬಡವ್ರ ಮಕ್ಕಳ ಜೊತೆ ದೀಪಾವಳಿ ಆಚರಿಸಿ 1 ಅವರ್ ಆ ಬಡವ್ರ ಮಕ್ಕಳ ಜೊತೆ ಸ್ಪಂದಿಸಿ ಮತ್ತು ಅವ್ರ ಜೊತೆ ಆಡಿ ಅವರು ಏನು ಆ ಬಡವ್ರ ಮಕ್ಕಳಿಗೆ ಆ ದೀಪಾವಳಿಗೆ ಏನಿದೆ ಅನ್ನೋದದು ಆಚರಿಸಿ, ಮತ್ತು ಈ ವಿಶೇಷವಾಗಿ ಜಗದೀಶ್ ಅವರು ಬಡವ್ರ ಮಕ್ಕಳಿಗೆ ಅಪಾರ ಕಾಳಜಿ ಇದೆ. ಆದರೆ ಈ ಕುಮಾರಸ್ವಾಮಿ ಲೇಔಟ್ ಬಂದಾಗಿಂದ ಬಡವ್ರ ಬಗ್ಗೆ ಅಷ್ಟು ಕಾಳಜಿ ಇಟ್ಕೊಂಡಿರೋರು ಜಗದೀಶ್ ಸಾಹೇಬರು.